ಅಹಿಂದ ಕಷ್ಟ ಸೀಮಿತರಾದಂಥ ನಾಯಕರಲ್ಲ, ಸರ್ವ ಜನಾಂಗದ ನಾಯಕ ಅವರು. ಎಲ್ಲ ವರ್ಗದವರನ್ನು ಕೂಡ ಸಮಾನತೆಯಿಂದ ನೋಡುವಂಥ ಮಹಾನ್ ನಾಯಕ ಅಂದ್ರೆ ಡಿ ದೇವರಾಜ್ ಅರಸು ಬಿಟ್ಟ ನಂತರ ಇದ್ದಂಥವ್ರಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು.
ರಾಜ್ಯದ ಹೈಕೋರ್ಟ್ ಕೊಟ್ಟಂಥ ತೀರ್ಪಿಗೆ ನಾವು ಯಾವುದೇ ರೀತಿ ಕಮೆಂಟ್ಸ್ ಮಾಡಲ್ಲ, ಅದನ್ನು ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಆದರೆ ಆ ತೀರ್ಪಿನ ವಿರುದ್ಧ ನಮ್ಮ ಇದು ಹೋರಾಟ ಅಲ್ಲ, ಪ್ರತಿಭಟನೆ ಅಲ್ಲ, ಸಿದ್ದರಾಮಯ್ಯನವರಿಗೆ ನಾವು ನೈತಿಕ ಬೆಂಬಲವನ್ನು ಕೊಡ್ತಾ ಇದ್ದೇವೆ.
ನಾವು ಕೋರ್ಟಿನ ತೀರ್ಪನ್ನು ಸ್ವಾಗತಿಸ್ತೀವಿ. ನಮಗೇನು ಕೋರ್ಟ್ ಮ್ಯಾಗ ವಿಶ್ವಾಸ ಇದೆ. ಯಾಕಂದರೆ ಈ ದೇಶದಲ್ಲಿ ಅದೇ ಅಂತಿಮ. ಅಲ್ಲಿವರೆಗೂ ಇವರು ಸುಮ್ಮನೆ ಇರೋದೇ, ಇವ್ರನ್ನ ರಾಜೀನಾಮೆ ಕೊಡ್ರಿ, ಹಂಗ್ರಿ ಹಿಂಗ್ರಿ ಅಂತ ಏನು ಹೇಳುತ್ತಾರೆ, ಅದರ ವಿರುದ್ಧವಾಗಿ ನಾವು ಈ ಜಾಥಾವನ್ನು ತೆಗೆಯಾಗತ್ತೀವಿ.
ಇವರು 14 ಬಜೆಟ್ ಕೊಟ್ಟಂಥ ನಾಯಕರು. ಇವರು 2 ಬಾರಿ ಮುಖ್ಯಮಂತ್ರಿ ಆದವರು, 2 ಬಾರಿ ಉಪಮುಖ್ಯಮಂತ್ರಿ ಆದವರು, ಇಂಥ ಒಂದು ಫೈನಾನ್ಸ್ ಮಿನಿಸ್ಟರ್ ಆಗಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಅವರು ಅಲಂಕರಿಸಿದ್ದಾರೆ. ಅವ್ರ ಬಗ್ಗೆ ಇವತ್ತು ಕೆಟ್ಟದಂಥ ಅಭಿಪ್ರಾಯ ಇಟ್ಟುಕೊಂಡು ಈ ಎರಡು ಪಕ್ಷದವರು ಅವ್ರಿಗೆ ಇಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಕಪ್ಪು ಚುಕ್ಕೆ ಇಲ್ಲದಂಥ ವ್ಯಕ್ತಿ. ಇವತ್ತಿಗೂ ಯಾವುದೋ ಒಂದು ಭ್ರಷ್ಟಾಚಾರ ತಗೋರಿ, ಯಾವ ಯಾವ ಹಗರಣಗಳು ಅವ್ರ ಮ್ಯಾಗ ಇಲ್ಲ.
ಕುಮಾರಸ್ವಾಮಿ ಅವ್ರ ಮೇಲೇನೂ ಎಲ್ಲ ಆರೋಪಗಳು ಆಗಿದಾವು, ಅವ್ರೇನು ರಾಜೀನಾಮೆ ಕೊಟ್ಟಾರಾ?
ಅಹಿಂದ ನಾಯಕ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ. ಸರ್, ಅಹಿಂದ ನಾಯಕರು ಇವತ್ತಿನ ತುರ್ತು ಸಭೆ ಕರೆದಿದ್ದು ಅಹಿಂದ ರತ್ನದ ಕಡೆ. ಯಾವ ನಮ್ಮ ಅಹಿಂದ ರತ್ನ ಸಿದ್ದರಾಮಯ್ಯನವರು ಈ ನಾಡು ಕಂಡಂಥ ಒಬ್ಬ ಧೀಮಂತ ನಾಯಕ, ಕಳಂಕರಹಿತ ವ್ಯಕ್ತಿ, ಅತ್ಯಂತ ಶೋಷಿತ ಸಮಾಜದ ಪರವಾಗಿ ಸದಾ ಧ್ವನಿ ಎತ್ತಂಥ ಒಬ್ಬ ನಮ್ಮ ಸಿದ್ದರಾಮಯ್ಯನವರು ಏನದಲ್ಲ, ಅವರ ಪರವಾಗಿ ಇವತ್ತು ನಾವು ಇವತ್ತಿನ ಸಭೆಯನ್ನು ಕರೆದು ಅವ್ರಿಗೆ ಸಂಪೂರ್ಣವಂತ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಯಾವ ಅಮಿತ್ ಶಾ ಮತ್ತು ಮೋದಿಜಿಯವರ ಒಂದು ಪ್ರಭಾವ ಬೆಳೆಸಿಸಿ ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ಬಂದಂಥ ರಾಜ್ಯಪಾಲರನ್ನು ಬಳಸಿಕೊಂಡು ಇವರು ಸಿದ್ದರಾಮಯ್ಯನವರಿಗೆ ಕಾಟ ಕೊಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಟೋಟಲ್ ಆಗಿ ನೋಡಿದಾಗ ಬಿಜೆಪಿ ಯೇತರ ಸರ್ಕಾರಗಳು ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಅದಾವಲ್ಲ, ಆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂಥ ರಾಜ್ಯಪಾಲರನ್ನು ಬಳಕೆ ಮಾಡಿಕೊಂಡು ಅಲ್ಲಿದ್ದಂಥ ಸರ್ಕಾರಗಳನ್ನು ಕೆಡವಿ ಬಿಜೆಪಿ ಸರ್ಕಾರ ತರುವುದೇ ಇವ್ರ ಮುಖ್ಯ ಅಜೆಂಡಾ. ನಮ್ಮ ರಾಜ್ಯದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಹಿಂದೆ ಕುದುರೆ ವ್ಯಾಪಾರ ಕೂಡ ಮಾಡಲಿಕ್ಕೆ ನೋಡಿದ್ರು ಇವರು. ಅನೇಕ ಶಾಸಕರನ್ನ ಹೈಜಾಕ್ ಮಾಡಿಕೊಂಡು 100 ಕೋಟಿ 200 ಕೋಟಿ ರೂಪಾಯಿ ಕೊಡ್ತೀವಿ ಬಾ, ನಿನಗೆ ಮಂತ್ರಿ ಕೊಡ್ತೀವಿ ಬಾ ಅದನ್ನಂತ ಹೇಳಿದರು. ಆದರೆ ಯಾವುದೇ ಶಾಸಕರು ಹೋಗಲಿಲ್ಲ. ಆ ಪ್ರಯತ್ನದಿಂದ ಅವರು ವಿಫಲ ಆದಾಗ ಕೊನೆಗೆ ಈ ಅಸ್ತ್ರ, ಮೂರ್ಖನ ಅಸ್ತ್ರ ಏನ್ರಿ ಟೀಕೆ ಮಾಡೋದು ಮತ್ತು ಆರೋಪ ಹೊರಿಸೋದು, ಇದನ್ನ ಬಿಟ್ಟರೆ ಬೇರೆ ಏನಿಲ್ಲ. ಅದಕ್ಕೆ ಈ ರಾಜ್ಯಪಾಲರ ಮುಂದಿಟ್ಟುಕೊಂಡು ಸಿದ್ದರಾಮಯ್ಯನವ್ರನ್ನು ಕೂಡ ಇವರು ಅಭದ್ರಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೆಂದೂ ಸಾಧ್ಯ ಇಲ್ಲ. ಯಾಕಂತಂದರೆ ಸಿದ್ದರಾಮಯ್ಯನವರು ಕೂಡ ಬಹಳ ಬುದ್ಧಿವಂತರು. ಸಿದ್ದರಾಮಯ್ಯನವರಿಂದ ಇಡೀ 135 ಶಾಸಕರು ಇಂಥ ಪರಿಸ್ಥಿತಿಯಲ್ಲೂ ಕೂಡ ಬಂಡೆಗಳ ಥರ ನಿಂತಿದ್ದಾರೆ. ಇಡೀ ಸಚಿವ ಸಂಪುಟ ನಿಂತಿದೆ. ಕೆಪಿಸಿಸಿ ಅಧ್ಯಕ್ಷರಂತ DK Shivakumar ಸಾಹೇಬರು, ಆಮೇಲೆ ಎಸ್ ಸಿ ಮಹದೇವ್ ಸಾಹೇಬರು, ಜಾರಕಿಹೊಳಿ ಸಾಹೇಬರು, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಆದ ಎಲ್ಲರೂ ಸಂಪೂರ್ಣವಾಗಿ ಇವತ್ತು ಸಿದ್ದರಾಮಯ್ಯನವ್ರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅಹಿಂದ ನಡೆ ನಮ್ದು ಏನ್ರ ಅಂತಂದ್ರೆ ಸಿದ್ದರಾಮಯ್ಯನವ್ರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಅಹಿಂದ ನಡೆ ನಮ್ಮ ಧೀಮಂತ ನಾಯಕರಂಥ ಅಹಿಂದ ರತ್ನ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಡೋದ್ರ ಕಡೆ ನಮ್ಮ ನಡೆ. ನಮ್ಮ ಜಾಥಾ ದಾರಿಯುದ್ದಕ್ಕೂ ಸಾವಿರಾರು ಜನ ಇರ್ತಾರೆ ನಮ್ಮ ಜಾಥಾದಲ್ಲಿ. ಸಿದ್ದರಾಮಯ್ಯನವ್ರಿಗೆ ಯಾವ ನಮ್ಮ ಸಂವಿಧಾನದ ಒಂದು ಪೀಠಿಕೆ ಒಂದು ಭಾವಚಿತ್ರವನ್ನು ಹಾಕಿ, ಸಿದ್ದರಾಮಯ್ಯನವರ ಒಂದು ಭಾವಚಿತ್ರವನ್ನು ಹಾಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬುದ್ಧ ಬಸವರು ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಒಂದು ಹಾಕಿ ಸಂವಿಧಾನ ಪೀಠಿಕೆಯ ಜ್ಞಾಪಕ ಜಾಥಾವನ್ನು ಯಾವ ರೀತಿ ಅಂದರೆ ಸಂಪೂರ್ಣವಂತ ಐದು ವರ್ಗದ ಜನರನ್ನು ನಾವು ಜಾಗೃತ ಮಾಡಬೇಕಾಗಿತ್ತು. ದಾರಿಯುದ್ದಕ್ಕೂ ಕೂಡ ಜಾಗೃತ ಮಾಡಿ ಯಾವುದೇ ಪರಿಸ್ಥಿತಿಯೊಳಗೂ ಕೂಡ ಸಿದ್ದರಾಮಯ್ಯನವ್ರನ್ನ ಬಿಟ್ಟು ಕೊಡಬಾರ್ದು, ಎಲ್ಲರೂ ಕೂಡ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು, ಬಂಡೆ ಥರ ಅವರಿಂದ ನಿಲ್ಲೋಣ ಅಂತಕ್ಕಂಥದ್ದು ಸಂದೇಶ ಕೊಡುವುದೇ ನಮ್ಮ ಒಂದು ಗುರಿ. ಈ ಒಂದು ನಮ್ಮ ರಾಜ್ಯದ ಹೈಕೋರ್ಟ್ ಕೊಟ್ಟಂಥ ತೀರ್ಪಿಗೆ ನಾವು ಯಾವುದೇ ರೀತಿ ಕಮೆಂಟ್ಸ್ ಮಾಡಲ್ಲ, ಅದನ್ನು ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಆದರೆ ಆ ತೀರ್ಪಿನ ವಿರುದ್ಧ ನಮ್ಮ ಇದು ಹೋರಾಟ ಅಲ್ಲ, ಪ್ರತಿಭಟನೆ ಅಲ್ಲ, ಸಿದ್ದರಾಮಯ್ಯನವರಿಗೆ ನಾವು ನೈತಿಕ ಬೆಂಬಲವನ್ನು ಕೊಡ್ತಾ ಇದ್ದೇವೆ.
ಗವರ್ನರ್ ಮಾಡಿದಂಥ ಶಿಫಾರಸಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದರು. ಅದನ್ನು ಪ್ರಶ್ನಿಸಿ ಹೈಕೋರ್ಟ್ ಹೋದಂಥ ಸಂದರ್ಭದಲ್ಲಿ ಈಗಾಗಲೇ ಹೈಕೋರ್ಟ್ ಏನು ತೀರ್ಪು ಅದಕ್ಕೆ ಸ್ವಾಗತ ಮಾಡ್ತೀವಿ. ಎರಡನೇದ್ದು, ರಾಷ್ಟ್ರೀಯ ಅಹಿಂದ ಒಕ್ಕೂಟದ ಆಶ್ರಯದಲ್ಲಿ ಇದೇ ದಿನಾಂಕ 3ರಂದು, ಅಕ್ಟೋಬರ್ 3ರಂದು ಹುಬ್ಬಳ್ಳಿಯ ಇಂದಿರಾ ಕ್ಲಾಸಸ್ನಿಂದ ಏನು ಒಂದು ಜಾಥಾ ಪ್ರಾರಂಭ ಮಾಡಿ ಪ್ರತಿಯೊಂದು ಜಿಲ್ಲೆಯಿಂದ ಇವತ್ತು ಜನ ಸೇರ್ತಕ್ಕಂಥದ್ದನ್ನು ವ್ಯವಸ್ಥಿತವಾಗಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯರವರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಅವರಿಗೆ ಒಂದು ಶಕ್ತಿಯಾಗಿ ನಿಲ್ಲಬೇಕಂತಕ್ಕಂಥದ್ದನ್ನು ವಿಚಾರ ಇಟ್ಕೊಂಡು ಇವತ್ತು ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಕಪ್ಪು ಚುಕ್ಕೆ ಇಲ್ಲದಂಥ ವ್ಯಕ್ತಿ, ಇವತ್ತಿಗೂ ಯಾವುದೋ ಒಂದು ಭ್ರಷ್ಟಾಚಾರ ತಗೋರಿ, ಯಾವ ಯಾವ ಹಗರಣಗಳು ಅವ್ರ ಮ್ಯಾಗೆ ಇಲ್ಲ. ಅಂಥ ಒಬ್ಬ ವ್ಯಕ್ತಿಯನ್ನು ಇವರು ಗುರಿಯಾಗಿಟ್ಟುಕೊಂಡು ಬಿಜೆಪಿ ಜೆಡಿಎಸ್ನವರು ಕುತಂತ್ರದಿಂದ ಅವ್ರ ಮೇಲೆ ಒಂದು ಆರೋಪ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲೂ ಕೂಡ ಅವರು ನೇರವಾಗಿ ಪತ್ರ ಮೂಲಕ ಆಗಲಿ ಅಥವಾ ಹಸ್ತಕ್ಷೇಪ ಕಂಡು ಬಂದಿಲ್ಲ. ಆ ಕಾರಣಕ್ಕಾಗಿ ಇವತ್ತು ರಾಜ್ಯಪಾಲರು ಕೂಡ ಒಂದು ಬ್ಯಾಲೆನ್ಸ್ ಹಂಗೆ ಸ್ಟೇಟಸ್ ಕೋ ಮೇಂಟೈನ್ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಅನುಮತಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೆ. ಎಲ್ಲೂ FIR ಮಾಡ್ಬೇಕನ್ನತಕ್ಕಂಥದ್ದು ಹೈಕೋರ್ಟ್ ಸುಧಾ ಹೇಳಿಲ್ಲ. ಆ ನಿಟ್ಟಿನೊಳಗೆ ಅಂಥ ಒಬ್ಬ ಕಳಂಕರಹಿತ ವ್ಯಕ್ತಿಯನ್ನು ಬೆಂಬಲಿಸಬೇಕಂತಕ್ಕಂಥದ್ದು ಅವ್ರ ಧರ್ಮ.
ದೇಶದ ಅಪರೂಪ ರಾಜಕಾರಣದಲ್ಲಿ ಒಬ್ಬರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬರೀ ಒಂದು ಜಾತಿಗೆ ಸೀಮಿತ ಆಗಲಾರ್ದು. ಯಾಕೆ ಅವ್ರು ಯಾವತ್ತೂ ಹಿಂದುಳಿದವ್ರ ಬಗ್ಗೆ ಆಗಿರ್ಬೋದು, ಅಲ್ಪಸಂಖ್ಯಾತರ ಬಗ್ಗೆ ಆಗಿರ್ಬೋದು, ದಲಿತರ ಬಗ್ಗೆ ಆಗಿರ್ಬೋದು, ಆದಿವಾಸಿಗಳಿಗಾಗಿರ್ಬೋದು, ಬಡವರ ಬಗ್ಗೆ ಆಗಿರ್ಬೋದು, ಕಾರ್ಮಿಕರ ಬಗ್ಗೆ ಆಗಿರ್ಬೋದು, ರೈತರ ಬಗ್ಗೆ ಆಗಿರ್ಬೋದು, ಇಂಥ ಒಂದು ಕಾಳಜಿ ಇಟ್ಟಂಥ ನಾಯಕರಿಗೆ ಇವತ್ತು ಬಿಜೆಪಿ ಹಾಗೂ ಜೆಡಿಎಸ್ ಕುತಂತ್ರದಿಂದ ಇವತ್ತು ಅವ್ರಿಗೆ ಅವ್ರ ಜನಪ್ರಿಯತೆ ನೋಡಲಾರ್ದಕ್ಕೆ ಅದರಲ್ಲಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯದ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಸೇರಿಕೊಂಡು ಅವ್ರಿಗೆ ಹೆಂಗಾರು ಮಾಡಿ ಸಿಎಂ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕು, ಅವರ ಒಂದು ಕೆಟ್ಟ ಹೆಸರು ತರಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ಈ ಪಕ್ಷ ಮಾಡ್ತಾ ಇದೆ. ಇವರು 14 ಬಜೆಟ್ ಕೊಟ್ಟಂಥ ನಾಯಕರು. ಇವರು 2 ಬಾರಿ ಮುಖ್ಯಮಂತ್ರಿ ಆದವರು, 2 ಬಾರಿ ಉಪಮುಖ್ಯಮಂತ್ರಿ ಆದವರು, ಇಂಥ ಒಂದು ಫೈನಾನ್ಸ್ ಮಿನಿಸ್ಟರ್ ಆಗಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಅವರು ಅಲಂಕರಿಸಿದ್ದಾರೆ. ಅವ್ರ ಬಗ್ಗೆ ಇವತ್ತು ಕೆಟ್ಟದಂಥ ಅಭಿಪ್ರಾಯ ಇಟ್ಟುಕೊಂಡು ಈ ಎರಡು ಪಕ್ಷದವರು ಅವ್ರಿಗೆ ಇಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಇಳಿಸಲಾರ್ದಂಗೆ ನಾವು ಹಿಂದೆ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ಪಕ್ಷದಲ್ಲಿ ಇರುವಂಥ ಅಹಿಂದ ನಾಯಕರು ಏನದಲ್ಲ ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾವು ಕೂಡ ರಾಷ್ಟ್ರೀಯ ಅಹಿಂದ ಸಂಘಟನೆಯವರು ಇವತ್ತು ತುರ್ತವಾಗಿ ಸಭೆಯನ್ನು ಕರೆದು ದಿನಾಂಕ 3ನೇ ತಾರೀಕಿಗೆ ನಾವು ಹುಬ್ಬಳ್ಳಿಯಿಂದ ಒಂದು ಜಾಥಾ ಪ್ರಾರಂಭ ಮಾಡುವ ಮುಖಾಂತರ ಪ್ರತಿಯೊಂದು ತಾಲೂಕು ಆಗಿರ್ಬೋದು, ಜಿಲ್ಲೆಗಳಾಗಿರ್ಬೋದು, ನಾವು ಜನಜಾಗೃತಿ ಮೂಡಿಸುವ ಮೂಲಕ ಸಿದ್ದರಾಮಯ್ಯ ಬೆನ್ನೆಲುಬಾಗಿ ನಿಲ್ತೀವಿ ಅನ್ನುವಂಥ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ವಿಚಾರ ಪಡ್ತಾ ಇದ್ದೇನೆ.
ದೇಶದಲ್ಲಿ ಎಲ್ಲೇ ಬಿಜೆಪಿ ಸರ್ಕಾರ ಇಲ್ಲವೋ ಅಲ್ಲೇ ರಾಜ್ಯಪಾಲ ಮೂಲಕ ಏನು ಒಂದು ಸುಮ್ಮನೆ ಒಂದು ಏನಾದ್ರು ಹೇಳಿಕೆ ಕೊಟ್ಟು ಅಲ್ಲೇ ಆಕ್ರೋಶನ್ನು ಮಾಡಿ ಒಟ್ಟು ಇವ್ರನ್ನೆಲ್ಲ ಇಳಿಸ್ಬೇಕನ್ನೋದು ಒಂದು ಕುತಂತ್ರ ನಡೀತಾ ಇದೆ. ಅದೇ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಕೂಡ ಇವತ್ತು ತಾವು ನೋಡ್ತಿರ್ಬೇಕು, ಒಂದು ರಾಜ್ಯಪಾಲರ ಮೂಲಕ ಒಂದು ಹೇಳಿಕೆ ಕೊಡಿಸಿ ಅದರ ನಂತರ ನಾವು ಕೋರ್ಟಿಗೆ ಹೋಗಿವಿ. ನಾವು ಕೋರ್ಟಿನ ತೀರ್ಪನ್ನು ಸ್ವಾಗತಿಸ್ತೀವಿ. ನಮಗೇನು ಕೋರ್ಟ್ ಮ್ಯಾಗ ವಿಶ್ವಾಸ ಇದೆ. ಯಾಕಂದರೆ ಈ ದೇಶದಲ್ಲಿ ಅದೇ ಅಂತಿಮ. ಅಲ್ಲಿವರೆಗೂ ಇವರು ಸುಮ್ಮನೆ ಇರೋದೇ, ಇವ್ರನ್ನ ರಾಜೀನಾಮೆ ಕೊಡ್ರಿ, ಹಂಗ್ರಿ ಹಿಂಗ್ರಿ ಅಂತ ಏನು ಹೇಳುತ್ತಾರೆ, ಅದರ ವಿರುದ್ಧವಾಗಿ ನಾವು ಈ ಜಾಥಾವನ್ನು ತೆಗೆಯಾಗತ್ತೀವಿ. ಜನರಿಗೆ ಜಾಗೃತಿ ಮೂಡಿಸುವ ಸಂಬಂಧ. ಯಾಕಂದರೆ ಸುಮಾರು 76% ಇವತ್ತು ಅಹಿಂದ ಜನರಿದ್ದಾರೆ. ಅವ್ರನ್ನ ಎಲ್ಲರೂ ನಾವು ಒಗ್ಗಟ್ಟುಗೊಳಿಸಿ ತಾವು ಏನು ಇವರು ನಮ್ಮ ಮೇಲೆ ಒಂದು ಗುಬ್ಬಿ ಕುಡಿಸ್ತಿದ್ದಾರೆ ಅದರ ವಿರುದ್ಧವಾಗಿ ನಾವು ಹೋರಾಡ್ತೀವಿ. ಮುಂದೂ ಕೂಡ ನಾವು ಸಿದ್ದರಾಮಯ್ಯ ಜೊತೆಯಲ್ಲಿ ಇರ್ತೀವಿ. ಸಿದ್ದರಾಮಯ್ಯ ಸಾಹೇಬರು ಯಾವಾಗಲೂ ರಾಜೀನಾಮೆ ಕೊಡಬಾರ್ದು. ಯಾಕಂದರೆ ಅಂತಿಮ ತೀರ್ಪು ಬರಲಿ, ಬಂದ ನಂತರ ನೋಡೋಣ. ಆದರೆ ಅದರ ಒಳಗೆ ನೀವು ರಾಜೀನಾಮೆ ಕೇಳೋದು ತಪ್ಪಾಕೈತಿ. ಯಾಕಂತಂದರೆ ಹಂಗಿದ್ದಲ್ಲಿ ಹಂಗೆ ಇತ್ತಪ್ಪ ಅಂತಂದರೆ ಈಗ ಮೊನ್ನೆ ಮೊನ್ನೆನೇ ಕುಮಾರಸ್ವಾಮಿ ಅವ್ರ ಮೇಲೇನೂ ಎಲ್ಲ ಆರೋಪಗಳು ಆಗಿದಾವು. ಅವ್ರೇನು ರಾಜೀನಾಮೆ ಕೊಟ್ಟಾರಾ? ನಾವು ಅಂತಿಮ ತೀರ್ಪು ಬರುವವರೆಗೂ ನಾವು ಏನು ನೀವು ರಾಜೀನಾಮೆ ಕೊಡಬಾರ್ದು, ನಿಮ್ಮ ಹಿಂದೆ ಈ 76% ಜನಗಳು ಇದ್ದಾರೆ ಅಂತ ಹೇಳುತ್ತಾ ನಾವು ನಾಳೆ ಜಾತ್ರಾ 3ನೇ ತಾರೀಕು ನಾವೇನು ಜಾಥಾ ತೊಗೊಂಡು ಹೊಂಟೀವಿ, ಅದನ್ನು ಒಂದು ನಾವು ಯಶಸ್ವಿ ಮಾಡಿ ತೋರಿಸ್ತೀವಿ ಅಂತ ಅಹಿಂದಲ್ಲಿಂದ ನಾವು ಹೇಳ್ತಾ ಇದ್ದೀವಿ.
ಈ ರೀತಿ ಒಂದು ವ್ಯವಸ್ಥೆ ಹೋದರೆ ಸಾಮಾನ್ಯ ಜನರು ಬದುಕೋದ್ರಲ್ಲಿ ಕಷ್ಟ ಇದೆ. ಯಾಕಂದರೆ ಬಡವರ ಒಂದು ಆಶಾವಾದಿಯಾಗಿ, ಬಡವರ ಒಂದು ಆಶೀರ್ವಾದದಿಂದ ಅಹಿಂದ ನಾಯಕರಾಗಿ ಬಿಂಬಿಸ್ಕೊಂಡು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಯಾಗಿ 10 ವರ್ಷದ ಎರಡನೇ ಅವಧಿಯನ್ನು ಪೂರೈಸುವ ಸಂದರ್ಭದಲ್ಲಿ ಇದು ಕಿರುಕುಳನ್ನು ನೀಡುವುದು ನಿಜವಾದದ್ದು ಅಂತ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಜವಾಗಿ ಇದು ದೇವರು ಕೂಡ ಇದಕ್ಕೆ ಮೆಚ್ಚೋದಿಲ್ಲ.
ಕರ್ನಾಟಕದಲ್ಲಿ ಏನಾಗಿದೆ ಅಂದ್ರೆ ಇವತ್ತು ಈ ದೇಶದ ಪ್ರಧಾನಿಯಾದಂಥ ನರೇಂದ್ರ ಮೋದಿಕ್ಕಿಂತ ವರ್ಚಸ್ಸು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರದಿದೆ. ಯಾಕಂದ್ರೆ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆದ ನಂತರ ಬಡವರ ಬಂಧುವಾಗಿ, ಹಿಂದುಳಿದ ವರ್ಗದ ನಾಯಕರಾಗಿ ಈ ಭಾಗದಲ್ಲಿ ಭಾಳಷ್ಟು ಜನ ಮಹಿಳೆಯರಿಗೆ ತೊಂದರೆಗೊಳಗಾದಾಗ ಅವರ ಅಕೌಂಟಿಗೆ 2,000 ರೂಪಾಯಿ, ಇವತ್ತು 5 ಗ್ಯಾರಂಟಿಗಳಲ್ಲಿ 2,000 ರೂಪಾಯಿ ಬಡವ್ರಿಗೆ ಹೋಗೋದ್ರಿಂದ ಎಷ್ಟೋ ಮಂದಿ ಜೀವನ ನಡೀತಾ ಇದೆ. ಬಡವ್ರದ್ದು ಸಂತೆ ಇವೆಲ್ಲ ಮಾಡ್ತಾ ಇದ್ದಾರೆ. ಅವ್ರು ರಾಜ್ಯಪಾಲರನ್ನು ಒಬ್ಬ ರಬ್ಬರ್ ಸ್ಟಾಂಪಾಗಿ ಕೈಗೊಂಬೆಯಾಗಿ ಮಾಡಿಕೊಂಡು ದುರುದ್ದೇಶ ಪೂರ್ವಕವಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲಾರದಂತಹ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರ ಮೇಲೆ ಸುಳ್ಳು ಆರೋಪ ಮಾಡಿ ವ್ಯವಸ್ಥಿತವಾದಂಥ ಷಡ್ಯಂತ್ರ ಮಾಡಿ ಅವರನ್ನು ಕೆಳಗಿಳಿಸುವಂಥ ಪ್ರಯತ್ನ ಅವರು ಮುದ್ದಾ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಯಾರು ಅಹಿಂದ ವರ್ಗದವರಲ್ಲ, ಇಡೀ ಕರ್ನಾಟಕದಲ್ಲಿ ಅವರು ಅಹಿಂದ ಕಷ್ಟ ಸೀಮಿತರಾದಂಥ ನಾಯಕರಲ್ಲ, ಸರ್ವ ಜನಾಂಗದ ನಾಯಕ ಅವರು. ಎಲ್ಲ ವರ್ಗದವರನ್ನು ಕೂಡ ಸಮಾನತೆಯಿಂದ ನೋಡುವಂಥ ಮಹಾನ್ ನಾಯಕ ಅಂದ್ರೆ ಡಿ ದೇವರಾಜ್ ಅರಸು ಬಿಟ್ಟ ನಂತರ ಇದ್ದಂಥವ್ರಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಅಹಿಂದ ವರ್ಗದವರು ನಾವೆಲ್ಲರೂ ಒಗ್ಗಟ್ಟಾಗಿ ಸಿದ್ದರಾಮಯ್ಯರವರನ್ನು ಬೆಂಬಲಿಸೋದು, ಅವ್ರಿಗೆ ಯಾವುದೇ ರೀತಿ ರಾಜೀನಾಮೆ ಕೊಡಲಿಕ್ಕೆ ನಾವು ಇದನ್ನು ಮಾಡಂಗಿಲ್ಲ. ಅವರ ಅಧಿಕಾರದ ಮುಂದುವರಿಬೇಕನ್ನೋದು ನಮ್ಮ ಉದ್ದೇಶ. ಅದಕ್ಕೆ ಅವ್ರು ಬೆಂಬಲಿಸ್ತೇವೆ ನಾವು. ಸಂವಿಧಾನದ ಅಡಿಯಲ್ಲಿದ್ದವರು ಡಾಕ್ಟರ್ BR Ambedkar ಅವರ ತತ್ವ ಸಿದ್ಧಾಂತದ ಅಡಿಯಲ್ಲಿ ಅವರು ಈ ದೇಶದ ಎಲ್ಲ ಜನರನ್ನು ಸಮಾನತೆಯಿಂದ ನೋಡಿದಂಥ ಏಕೈಕ ಕರ್ನಾಟಕದ ನಾಯಕ ಅಂದ್ರೆ ಸನ್ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರು.